ಓಂ ಶಾಂತಿ. ದಿನಾಂಕ 1-6-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೆಲ್ಲರೂ ಪರಸ್ಪರದಲ್ಲಿ ಆತ್ಮೀಯ ಸಹೋದರ ಸಹೋದರರಾಗಿದ್ದೀರಿ. ನಿಮ್ಮದು ಆತ್ಮೀಯ ಪ್ರೀತಿ ಇರಬೇಕು. ಆತ್ಮದ ಪ್ರೀತಿ ಆತ್ಮದ ಜೊತೆ ಇರಲಿ, ಶರೀರದೊಂದಿಗೆ ಅಲ್ಲ. ನೀವೆಲ್ಲರೂ ಪರಸ್ಪರದಲ್ಲಿ ಆತ್ಮೀಯ ಸಹೋದರ ಸಹೋದರರಾಗಿದ್ದೀರಿ. ನಿಮ್ಮದು ಆತ್ಮೀಯ ಪ್ರೀತಿ ಇರಬೇಕು. ಆತ್ಮದ ಪ್ರೀತಿ ಆತ್ಮದ ಜೊತೆ ಇರಲಿ, ಶರೀರದೊಂದಿಗೆ ಅಲ್ಲ. ಪ್ರಶ್ನೆ: ತಂದೆ ತನ್ನ ಮನೆಯ ಯಾವ ಅದ್ಭುತ ವಿಚಾರವನ್ನು ತಿಳಿಸಿದ್ದಾರೆ? ತಂದೆ ತನ್ನ ಮನೆಯ ಯಾವ ಅದ್ಭುತ ವಿಚಾರವನ್ನು ತಿಳಿಸಿದ್ದಾರೆ? ಉತ್ತರ: ಯಾರೆಲ್ಲ ಆತ್ಮಗಳು ನನ್ನ ಮನೆಗೆ ಬರುತ್ತಾರೆ ಅವರು ತನ್ನ ತನ್ನ ಸೆಕ್ಷನ್ ಅಂದರೆ ವಿಭಾಗದಲ್ಲಿ ತನ್ನ ನಂಬರ್ನಲ್ಲಿ ಫಿಕ್ಸ್ ಆಗುತ್ತಾರೆ. ಅವರು ಎಂದಿಗೂ ಡೋಲಾಯಮಾನ ಆಗುವುದಿಲ್ಲ. ಅಲ್ಲಿ ಎಲ್ಲ ಧರ್ಮದ ಆತ್ಮಗಳು ನನ್ನ ಸಮೀಪದಲ್ಲಿರುತ್ತಾರೆ. ಅಲ್ಲಿಂದ ಕ್ರಮಾನುಸಾರವಾಗಿ ತನ್ನ ತನ್ನ ಸಮಯಕ್ಕೆ ಪಾತ್ರ ಅಭಿನಯಿಸಲು ಬರುತ್ತಾರೆ. ಕಲ್ಪದಲ್ಲಿ ನಿಮಗೆ ಒಂದೇ ಬಾರಿ ಈ ಅದ್ಭುತ ಜ್ಞಾನ ಇದೇ ಸಮಯದಲ್ಲಿ ಸಿಗುತ್ತದೆ. ಬೇರೆ ಯಾರೂ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ.
ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳು ತಿಳಿದಿದ್ದಾರೆ, ನಾವಾತ್ಮಗಳಿಗೆ ತಂದೆ ತಿಳಿಸುತ್ತಾರೆ. ಹಾಗೂ ತಂದೆ ತನ್ನನ್ನು ಆತ್ಮಗಳ ತಂದೆ ಎಂದು ತಿಳಿಯುತ್ತಾರೆ. ಈ ರೀತಿ ಯಾರೂ ತಿಳಿಯುವುದಿಲ್ಲ. ಹಾಗೂ ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಎಂದಿಗೂ ಯಾರೂ ತಿಳಿಸುವುದಿಲ್ಲ. ಇದನ್ನು ತಂದೆಯೇ ಆತ್ಮಗಳಿಗೆ ಕುಳಿತು ತಿಳಿಸುತ್ತಾರೆ. ಈ ಜ್ಞಾನದ ಪ್ರಾರಬ್ಧ ನೀವು ಹೊಸ ಜಗತ್ತಿನಲ್ಲಿ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ತೆಗೆದುಕೊಳ್ಳುವವರಿದ್ದೀರಿ. ಈ ಜಗತ್ತು ಬದಲಾಗುವುದಿದೆ, ಬದಲಿಸುವವರು ತಂದೆ ಆಗಿದ್ದಾರೆ ಎಂಬುದು ಸಹ ಎಲ್ಲರ ನೆನಪಿನಲ್ಲಿ ಇರುವುದಿಲ್ಲ. ಇಲ್ಲಂತೂ ಸನ್ಮುಖದಲ್ಲಿ ಕುಳಿತಿದ್ದಾರೆ. ಯಾವಾಗ ಮನೆಗೆ ಹೋಗುತ್ತಾರೆ ಆಗ ಇಡೀ ದಿನ ತನ್ನ ಕೆಲಸ, ವ್ಯವಹಾರ ಇತ್ಯಾದಿಯಲ್ಲಿಯೇ ತೊಡಗುತ್ತಾರೆ. ತಂದೆಯ ಶ್ರೀಮತ ಇದೆ, ಮಕ್ಕಳೇ ಎಲ್ಲಿಯೇ ಇರಿ, ನೀವು ನನ್ನನ್ನು ನೆನಪು ಮಾಡಿ. ಉದಾಹರಣೆಗೆ ಕನ್ಯೆ ಇರುತ್ತಾಳೆ, ಆಕೆಗೆ ನನಗೆ ಯಾವ ಪತಿ ಸಿಗುತ್ತಾನೆ ಎಂಬುದು ಅವಳಿಗೆ ಗೊತ್ತಿರುವುದಿಲ್ಲ. ಚಿತ್ರವನ್ನು ನೋಡುತ್ತಾಳೆ, ಆಗ ಆತನ ನೆನಪು ಉಳಿದುಕೊಳ್ಳುತ್ತದೆ. ಎಲ್ಲಿಯೇ ಇದ್ದರೂ ಪರಸ್ಪರ ಒಬ್ಬರು ಮತ್ತೊಬ್ಬರನ್ನು ಇಬ್ಬರು ನೆನಪು ಮಾಡುತ್ತಾರೆ. ಇದಕ್ಕೆ ಶಾರೀರಿಕ ಪ್ರೀತಿ ಎನ್ನುತ್ತಾರೆ. ಇದು ಆತ್ಮೀಯ ಪ್ರೀತಿಯಾಗಿದೆ. ಆತ್ಮೀಯ ಪ್ರೀತಿ ಯಾರ ಜೊತೆಗೆ? ಮಕ್ಕಳದ್ದು ಆತ್ಮೀಯ ತಂದೆಯ ಜೊತೆ ಹಾಗೂ ಮಕ್ಕಳದ್ದು ಮಕ್ಕಳ ಜೊತೆಯಲ್ಲಿ.
ನೀವು ಮಕ್ಕಳದ್ದು ಪರಸ್ಪರದಲ್ಲಿ ಬಹಳ ಪ್ರೀತಿ ಇರಬೇಕು. ಅಂದರೆ ಆತ್ಮಗಳದ್ದು ಆತ್ಮಗಳ ಜೊತೆ ಪ್ರೀತಿ ಇರಬೇಕು. ಈ ಶಿಕ್ಷಣವನ್ನು ಸಹ ಈಗ ನೀವು ಮಕ್ಕಳಿಗೆ ಸಿಗುತ್ತದೆ. ಜಗತ್ತಿನ ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ನೀವೆಲ್ಲರೂ ಸಹೋದರ ಸಹೋದರರಾಗಿದ್ದೀರಿ. ಅಂದ ಮೇಲೆ ಪರಸ್ಪರದಲ್ಲಿ ಖಂಡಿತ ಪ್ರೀತಿ ಇರಬೇಕು. ಏಕೆಂದರೆ ಒಬ್ಬ ತಂದೆಯ ಮಕ್ಕಳಾಗಿದ್ದೀರಲ್ಲವೇ? ಇದಕ್ಕೆ ಆತ್ಮೀಯ ಪ್ರೀತಿ ಎಂದು ಕರೆಯಲಾಗುತ್ತದೆ. ಡ್ರಾಮಾದ ಯೋಜನೆಗನುಸಾರವಾಗಿ ಕೇವಲ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಆತ್ಮೀಯ ತಂದೆ ಬಂದು ಆತ್ಮೀಯ ಮಕ್ಕಳಿಗೆ ಸನ್ಮುಖದಲ್ಲಿ ತಿಳಿಸುತ್ತಾರೆ. ಹಾಗೂ ಮಕ್ಕಳು ತಿಳಿದಿದ್ದಾರೆ, ತಂದೆ ಇಲ್ಲಿ ಬಂದಿದ್ದಾರೆ. ನಾವು ಮಕ್ಕಳನ್ನು ಸುಂದರ ಹೂವು ಪವಿತ್ರ ಪತಿತರಿಂದ ಪಾವನ ಮಾಡಿಕೊಂಡು ಜೊತೆ ಕರೆದೊಯ್ಯುತ್ತಾರೆ. ಕೈ ಹಿಡಿದು ಕರೆದೊಯ್ಯುತ್ತಾರೆ ಎಂದಲ್ಲ. ಎಲ್ಲ ಆತ್ಮಗಳು ಮಿಡತೆಗಳ ಗುಂಪು ಹಾರಿ ಹೋಗುವ ರೀತಿ ಹಾರಿ ಹೋಗುತ್ತವೆ. ಅವುಗಳಿಗೂ ಸಹ ಯಾವುದಾದರೂ ಗೈಡ್ಸ್ ಅಂದರೆ ಮಾರ್ಗದರ್ಶನ ನೀಡುವಂಥದ್ದು ಇರುತ್ತದೆ. ಗೈಡ್ನ ಜೊತೆ ಇನ್ನೂ ಗೈಡ್ಸ್ ಇರುತ್ತವೆ. ಅವು ಫ್ರಂಟ್ನಲ್ಲಿ ಇರುತ್ತವೆ. ಪೂರ್ಣ ಗುಂಪು ಯಾವಾಗ ಒಟ್ಟಿಗೆ ಹೋಗುತ್ತವೆ ಆಗ ಬಹಳ ಶಬ್ದವಾಗುತ್ತದೆ. ಸೂರ್ಯನ ಕಿರಣಗಳನ್ನು ಸಹ ಮರೆಮಾಚಿಸಿ ಬಿಡುತ್ತದೆ. ಅಷ್ಟು ದೊಡ್ಡ ಗುಂಪು ಇರುತ್ತದೆ. ನೀವಾತ್ಮಗಳದ್ದಂತೂ ಎಷ್ಟೊಂದು ದೊಡ್ಡ ಅಗಣಿತ ಗುಂಪು ಇದೆ. ಎಂದಿಗೂ ಎಣಿಕೆ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಮನುಷ್ಯರ ಎಣಿಕೆ ಮಾಡಲು ಸಾಧ್ಯವಾಗುವುದಿಲ್ಲ. ಬಲೆ ಜನಗಣತಿ ಮಾಡುತ್ತಾರೆ, ಅದನ್ನು ಸಹ ನಿಖರವಾಗಿ ತೆಗೆಯುವುದಿಲ್ಲ. ಆತ್ಮಗಳು ಎಷ್ಟೊಂದು ಇವೆ, ಅದರ ಲೆಕ್ಕವನ್ನು ಎಂದಿಗೂ ತೆಗೆಯಲು ಸಾಧ್ಯವಿಲ್ಲ. ಸತ್ಯುಗದಲ್ಲಿ ಎಷ್ಟು ಮನುಷ್ಯರು ಇರಬಹುದೆಂದು ಅಂದಾಜು ಹಾಕಬಹುದು. ಏಕೆಂದರೆ ಕೇವಲ ಭಾರತವೇ ಉಳಿದುಕೊಳ್ಳುತ್ತದೆ. ನಿಮ್ಮ ಬುದ್ಧಿಯಲ್ಲಿದೆ, ನಾವು ವಿಶ್ವದ ಮಾಲೀಕರಾಗುತ್ತಿದ್ದೇವೆ. ಆತ್ಮ ಯಾವಾಗ ಶರೀರದಲ್ಲಿದೆ ಆಗ ಜೀವಾತ್ಮ ಆಗಿದೆ. ಅಂದ ಹಾಗೆ ಎರಡೂ ಒಟ್ಟಿಗೆ ಸುಖ ಅಥವಾ ದುಃಖವನ್ನು ಭೋಗಿಸುತ್ತದೆ. ಆತ್ಮನೇ ಪರಮಾತ್ಮ ಆಗಿದೆ. ಅದು ಎಂದಿಗೂ ದುಃಖವನ್ನು ಭೋಗಿಸುವುದಿಲ್ಲ, ನಿರ್ಲೇಪ ಆಗಿದೆ ಎಂದು ಆ ರೀತಿ ಅನೇಕ ಜನರು ತಿಳಿಯುತ್ತಾರೆ. ನಾವು ತನ್ನನ್ನು ಆತ್ಮನೆಂದು ನಿಶ್ಚಯವನ್ನಂತೂ ಮಾಡಿಕೊಳ್ಳಬೇಕು ಎಂಬ ಈ ವಿಚಾರದಲ್ಲಿ ಅನೇಕ ಮಕ್ಕಳು ತಬ್ಬಿಬ್ಬಾಗುತ್ತಾರೆ. ಆದರೆ ತಂದೆಯನ್ನು ಎಲ್ಲಿ ನೆನಪು ಮಾಡುವರು? ಇದನ್ನಂತೂ ತಿಳಿದಿದ್ದೀರಿ, ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ. ತಂದೆ ತನ್ನ ಪರಿಚಯವನ್ನು ಕೊಟ್ಟಿದ್ದಾರೆ.
ಎಲ್ಲಿಯೇ ಇದ್ದರೂ ನಡೆಯುತ್ತಾ ಓಡಾಡುತ್ತಾ ತಂದೆಯನ್ನು ನೆನಪು ಮಾಡಿ. ತಂದೆ ಪರಮಧಾಮದಲ್ಲಿ ಇರುತ್ತಾರೆ. ನೀವಾತ್ಮ ಸಹ ಅಲ್ಲಿ ಇರುವವರಾಗಿದ್ದೀರಿ. ನಂತರ ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ. ಈ ಜ್ಞಾನ ಸಹ ಈಗ ಸಿಗುತ್ತದೆ. ಯಾವಾಗ ನೀವು ದೇವತೆ ಆಗಿದ್ದೀರಿ, ಆಗ ಅಲ್ಲಿ ನಿಮಗೆ ಈ ನೆನಪು ಇರುವುದಿಲ್ಲ. ಇಂತಿಂತಹ ಧರ್ಮದ ಆತ್ಮಗಳು ಮೇಲೆ ಇರುತ್ತವೆ ಎಂದು. ಮೇಲಿನಿಂದ ಬಂದು ಇಲ್ಲಿ ಶರೀರವನ್ನು ಧರಿಸಿ ಪಾತ್ರವನ್ನು ಅಭಿನಯಿಸುತ್ತಾರೆ ಎಂಬ ಈ ಆಲೋಚನೆ ಅಲ್ಲಿ ನಡೆಯುವುದಿಲ್ಲ. ತಂದೆ ಕೂಡ ಪರಮಧಾಮದಲ್ಲಿರುತ್ತಾರೆ ಎಂಬುದು ಮೊದಲು ಗೊತ್ತಿರಲಿಲ್ಲ. ಅಲ್ಲಿಂದ ಇಲ್ಲಿ ಬಂದು ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ. ಈಗ ಅವರು ಯಾವ ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ? ಅವರು ತನ್ನ ವಿಳಾಸವನ್ನಂತೂ ತಿಳಿಸುತ್ತಾರೆ. ಒಂದು ವೇಳೆ ನೀವು ಶಿವಬಾಬಾ ಕೇರ್ ಆಫ್ ಪರಮಧಾಮ ಎಂದು ಬರೆದರೆ ಆಗ ಪರಮಧಾಮಕ್ಕಂತೂ ಪತ್ರ ಹೋಗುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಶಿವಬಾಬಾ ಕೇರ್ ಆಫ್ ಬ್ರಹ್ಮ ಎಂದೇ ಬರೆಯುತ್ತೀರಿ. ನಂತರ ಇಲ್ಲಿಯ ವಿಳಾಸವನ್ನು ಹಾಕುತ್ತೀರಿ. ಏಕೆಂದರೆ ನೀವು ತಿಳಿದಿದ್ದೀರಿ, ತಂದೆ ಇಲ್ಲಿಂದಲೇ ಬರುತ್ತಾರೆ, ಈ ರಥದಲ್ಲಿ ಪ್ರವೇಶ ಮಾಡುತ್ತಾರೆ. ಹಾಗಂತೂ ಆತ್ಮಗಳು ಸಹ ಮೇಲೆ ಇರುವವರಾಗಿದ್ದಾರೆ. ನೀವು ಸಹೋದರ ಸಹೋದರರಾಗಿದ್ದೀರಿ. ಸದಾ ಇದನ್ನೇ ತಿಳಿಯಿರಿ, ಇವರು ಆತ್ಮ ಆಗಿದ್ದಾರೆ, ಈ ವ್ಯಕ್ತಿಯದ್ದು ಈ ಹೆಸರು ಇದೆ. ಆತ್ಮನನ್ನು ಇಲ್ಲಿ ಅಂದರೆ ಭ್ರುಕುಟಿಯಲ್ಲಿ ನೋಡುತ್ತಾರೆ. ಆದರೆ ಮನುಷ್ಯ ದೇಹ ಅಭಿಮಾನದಲ್ಲಿ ಬರುತ್ತಾನೆ. ತಂದೆ ದೇಹಿ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನೀವು ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ನಂತರ ನನ್ನನ್ನು ನೆನಪು ಮಾಡಿ. ಈ ಸಮಯ ತಂದೆ ತಿಳಿಸುತ್ತಾರೆ, ಯಾವಾಗ ನಾನು ಇಲ್ಲಿ ಬರುತ್ತೇನೆ, ಬಂದು ಮಕ್ಕಳಿಗೆ ಜ್ಞಾನವನ್ನು ಸಹ ಕೊಡುತ್ತೇನೆ. ಹಳೆಯ ಕರ್ಮೇಂದ್ರಿಯ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಮುಖ್ಯವಾಗಿ ಇವರ ಬಾಯಿ, ಕಣ್ಣುಗಳು ಸಹ ಇದೆ. ಮುಖದಿಂದ ಜ್ಞಾನಾಮೃತ ಸಿಗುತ್ತದೆ. ಗೋಮುಖ ಎಂದು ಹೇಳುತ್ತಾರಲ್ಲವೇ? ಅಂದರೆ ಮಾತೆಯದ್ದು ಇದು ಮುಖ ಆಗಿದೆ. ದೊಡ್ಡ ಮಾತೆಯ ಮೂಲಕ ನಿಮ್ಮನ್ನು ದತ್ತು ಮಾಡಿಕೊಳ್ಳುತ್ತಾರೆ. ಯಾರು? ಶಿವಬಾಬಾ. ಅವರು ಇಲ್ಲಿ ಇದ್ದಾರಲ್ಲವೇ?
ಈ ಜ್ಞಾನ ಎಲ್ಲವೂ ಬುದ್ಧಿಯಲ್ಲಿ ಇರಬೇಕು. ನಾನು ನಿಮಗೆ ಪ್ರಜಾಪಿತ ಬ್ರಹ್ಮನ ಮೂಲಕ ದತ್ತು ಮಾಡಿಕೊಳ್ಳುತ್ತೇನೆ. ಅಂದ ಮೇಲೆ ಇವರು ಮಾತೆ ಸಹ ಆದರು. ನೀವು ಮಾತಾಪಿತಾ, ನಾವು ನಿಮ್ಮ ಬಾಲಕರು ಎಂದು ಹಾಡುತ್ತಾರೆ. ಅಂದ ಮೇಲೆ ಅವರು ಎಲ್ಲ ಆತ್ಮಗಳ ತಂದೆ ಆಗಿದ್ದಾರೆ. ಅವರಿಗೆ ಮಾತೆ ಎನ್ನುವುದಿಲ್ಲ. ಅವರಂತೂ ತಂದೆಯೇ ಆಗಿದ್ದಾರೆ. ತಂದೆಯಿಂದ ಆಸ್ತಿ ಸಿಗುತ್ತದೆ. ನಂತರ ಮಾತೆ ಬೇಕು. ಅವರು ಇಲ್ಲಿ ಬಂದಿದ್ದಾರೆ. ತಂದೆ ಮೇಲೆ ಇರುತ್ತಾರೆ ಎಂಬುದು ಈಗ ನಿಮಗೆ ಗೊತ್ತಾಗಿದೆ. ನಾವಾತ್ಮಗಳು ಸಹ ಮೇಲೆ ಇರುತ್ತೇವೆ. ನಂತರ ಇಲ್ಲಿ ಪಾತ್ರವನ್ನಭಿನಯಿಸಲು ಬರುತ್ತೇವೆ. ಜಗತ್ತಿನವರಿಗೆ ಈ ವಿಚಾರದ್ದು ಸ್ವಲ್ಪನೂ ಗೊತ್ತಿಲ್ಲ. ಅವರಂತೂ ಪರಮಾತ್ಮನಿಗೆ ಕಲ್ಲು ಮಣ್ಣಿನಲ್ಲಿದ್ದಾನೆ ಎಂದು ಬಿಡುತ್ತಾರೆ. ಹಾಗಾದರೆ ಅಗಣಿತ ಆಗಬೇಕು. ಇದಕ್ಕೆ ಘೋರ ಅಂಧಕಾರ ಎನ್ನಲಾಗುತ್ತದೆ. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನ ಅಂಧಕಾರದ ವಿನಾಶ ಎಂಬ ಗಾಯನವೂ ಇದೆ. ಈ ಸಮಯ ನಿಮಗೆ ಜ್ಞಾನ ಇದೆ. ಇದು ರಾವಣ ರಾಜ್ಯ ಆಗಿದೆ. ಈ ಕಾರಣ ಅಂಧಕಾರ ಇದೆ. ಅಲ್ಲಂತೂ ರಾವಣ ರಾಜ್ಯ ಇರುವುದಿಲ್ಲ. ಆದ್ದರಿಂದ ಯಾವುದೇ ವಿಕಾರ ಇಲ್ಲ. ದೇಹಾಭಿಮಾನ ಸಹ ಇಲ್ಲ. ಅಲ್ಲಿ ಆತ್ಮಾಭಿಮಾನಿ ಆಗಿರುತ್ತಾರೆ. ಆತ್ಮಕ್ಕೆ ಜ್ಞಾನ ಇದೆ. ಈಗ ಚಿಕ್ಕ ಮಗು ಆಗಿದ್ದೇನೆ. ಈಗ ನಾನು ಯುವಕ ಆಗಿದ್ದೇನೆ. ಈಗ ವೃದ್ಧ ಶರೀರ ಆಗಿದೆ. ಆದ್ದರಿಂದ ಈ ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳಬೇಕು. ಇಂಥವರು ಸತ್ತು ಹೋದರು ಎಂದು ಅಲ್ಲಿ ಆ ರೀತಿ ಹೇಳುವುದಿಲ್ಲ. ಅದಂತೂ ಇರುವುದೇ ಅಮರಲೋಕ. ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಈಗ ಆಯಸ್ಸು ಪೂರ್ಣವಾಯಿತು, ಈ ಶರೀರವನ್ನು ಬಿಟ್ಟು ಹೊಸದನ್ನು ತೆಗೆದುಕೊಳ್ಳಬೇಕು. ಆದ್ದರಿಂದ ಸನ್ಯಾಸಿ ಜನರು ಸರ್ಪದ ಉದಾಹರಣೆಯನ್ನು ಕೊಡುತ್ತಾರೆ. ವಾಸ್ತವದಲ್ಲಿ ತಂದೆ ಕೊಟ್ಟಿರುವ ಉದಾಹರಣೆಯಾಗಿದೆ. ಅದನ್ನು ನಂತರ ಸನ್ಯಾಸಿ ಜನರು ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ನಿಮಗೆ ಯಾವ ಜ್ಞಾನವನ್ನು ಕೊಡುತ್ತೇನೆ, ಇದು ಪ್ರಾಯಲೋಪವಾಗುತ್ತದೆ. ತಂದೆಯ ಶಬ್ದ ಸಹ ಇದೆ, ಅಂದ ಮೇಲೆ ಚಿತ್ರನೂ ಇದೆ. ಆದರೆ ಹಿಟ್ಟಿನಲ್ಲಿ ಉಪ್ಪಿನಷ್ಟು. ಅಂದ ಮೇಲೆ ತಂದೆ ಅರ್ಥವನ್ನು ತಿಳಿಸುತ್ತಾರೆ. ಸರ್ಪ ಹೇಗೆ ಹಳೆಯ ಪೊರೆಯನ್ನು ಬಿಟ್ಟು ಬಿಡುತ್ತದೆ, ನಂತರ ಹೊಸ ಪೊರೆ ಬರುತ್ತದೆ. ಅದಕ್ಕೆ ಈ ರೀತಿ ಹೇಳುವುದಿಲ್ಲ, ಒಂದು ಶರೀರವನ್ನು ಬಿಟ್ಟು ಮತ್ತೊಂದರಲ್ಲಿ ಪ್ರವೇಶ ಮಾಡುತ್ತದೆ ಎಂದು. ಪೊರೆ ಬದಲಿಸುವ ಒಂದು ಉದಾಹರಣೆ ಸರ್ಪದ್ದೇ ಆಗಿದೆ. ಆ ಪೊರೆ ಅದಕ್ಕೆ ಕಾಣಿಸುತ್ತದೆ. ಹೇಗೆ ಬಟ್ಟೆಯನ್ನು ಕಳಚುತ್ತಾರೆ, ಅದೇ ರೀತಿ ಸರ್ಪ ಸಹ ಪೊರೆಯನ್ನು ಬಿಟ್ಟು ಬಿಡುತ್ತದೆ, ಮತ್ತೊಂದು ಸಿಗುತ್ತದೆ. ಸರ್ಪವಂತೂ ಜೀವಂತವಾಗಿಯೇ ಇರುತ್ತದೆ, ಸದಾ ಅಮರವಾಗಿರುತ್ತದೆ. ಆ ರೀತಿ ಅಲ್ಲ. 2-3 ಪೊರೆಯನ್ನು ಬದಲು ಮಾಡಿದ ನಂತರ ಸತ್ತು ಹೋಗುತ್ತದೆ. ಅಲ್ಲಿ ನೀವು ಸಮಯಕ್ಕೆ ಸರಿಯಾಗಿ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೀರಿ. ಈಗ ನಾವು ಗರ್ಭದಲ್ಲಿ ಹೋಗಬೇಕೆಂದು ತಿಳಿಯುತ್ತೀರಿ. ಅಲ್ಲಂತೂ ಯೋಗ ಬಲದ್ದೇ ವಿಚಾರ ಆಗಿದೆ. ಯೋಗ ಬಲದಿಂದ ನೀವು ಜನ್ಮವನ್ನು ಪಡೆಯುತ್ತೀರಿ. ಆದ್ದರಿಂದ ಅಮರ ಎನ್ನಲಾಗುತ್ತದೆ. ಈಗ ನಾನು ವೃದ್ಧ ಆಗಿದ್ದೇನೆ, ಹಳೆಯ ಶರೀರ ಆಗಿದೆ ಎಂದು ಆತ್ಮ ಹೇಳುತ್ತದೆ. ಈಗ ನಾನು ಹೋಗಿ ಚಿಕ್ಕ ಮಗುವಾಗುವೆ ಎಂದು ಸಾಕ್ಷಾತ್ಕಾರವಾಗುತ್ತದೆ. ತಾನಾಗಿಯೇ ಶರೀರವನ್ನು ಬಿಟ್ಟು ಆತ್ಮ ಓಡಿ ಹೋಗಿ ಚಿಕ್ಕ ಮಗುವಿನಲ್ಲಿ ಪ್ರವೇಶ ಮಾಡುತ್ತದೆ. ಆ ಗರ್ಭಕ್ಕೆ ಜೈಲ್ ಎನ್ನುವುದಿಲ್ಲ, ಮಹಲ್ ಎನ್ನುತ್ತಾರೆ. ಶಿಕ್ಷೆಯನ್ನು ಅನುಭವಿಸಲು ಯಾವುದೇ ಪಾಪವಂತೂ ಆಗುವುದಿಲ್ಲ. ಗರ್ಭ ಮಹಲ್ನಲ್ಲಂತೂ ಆರಾಮದಿಂದ ಇರುತ್ತದೆ. ದುಃಖದ ಯಾವುದೇ ವಿಚಾರ ಇಲ್ಲ. ಕಾಯಿಲೆ ಬೀಳುವಂತಾಗಲು ಯಾವುದೇ ಅಂತಹ ಕೊಳಕು ವಸ್ತುವನ್ನು ತಿನ್ನಿಸುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ನಿರ್ವಾಣಧಾಮಕ್ಕೆ ಹೋಗಬೇಕು. ಈ ಜಗತ್ತು ಬದಲಾಗುವುದಿದೆ. ಹಳೆಯದರಿಂದ ನಂತರ ಹೊಸದು ಆಗುತ್ತದೆ. ಪ್ರತಿಯೊಂದು ವಸ್ತು ಬದಲಾಗುತ್ತದೆ. ವೃಕ್ಷದಿಂದ ಬೀಜ ಬರುತ್ತದೆ. ಪುನಃ ಬೀಜ ಹಾಕಿದರೆ ಎಷ್ಟೊಂದು ಫಲ ಸಿಗುತ್ತದೆ. ಒಂದು ಬೀಜದಿಂದ ಎಷ್ಟೊಂದು ಬೀಜ ತಯಾರಾಗುತ್ತದೆ. ಸತ್ಯುಗದಲ್ಲಿ ಯೋಗ ಬಲದಿಂದ ಒಂದೇ ಮಗುವಿನ ಜನ್ಮವಾಗುತ್ತದೆ. ಇಲ್ಲಿ ವಿಕಾರದಿಂದ 4-5 ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಸತ್ಯುಗ ಹಾಗೂ ಕಲಿಯುಗದಲ್ಲಿ ಬಹಳ ಅಂತರ ಇದೆ. ಅದನ್ನು ತಂದೆ ತಿಳಿಸುತ್ತಾರೆ. ಹೊಸ ಜಗತ್ತು ನಂತರ ಹಳೆಯದು ಹೇಗೆ ಆಗುತ್ತದೆ, ಅದರಲ್ಲಿ ಆತ್ಮ ಹೇಗೆ 84 ಜನ್ಮವನ್ನು ತೆಗೆದುಕೊಳ್ಳುತ್ತದೆ, ಇದನ್ನು ಸಹ ತಿಳಿಸಿಕೊಡಲಾಗಿದೆ. ಪ್ರತಿಯೊಂದು ಆತ್ಮ ತನ್ನ ತನ್ನ ಪಾತ್ರವನ್ನು ಅಭಿನಯಿಸಿ ನಂತರ ಯಾವಾಗ ಹೋಗುತ್ತದೆ ಆಗ ತನ್ನ ತನ್ನ ಜಾಗದಲ್ಲಿ ಹೋಗಿ ನಿಂತಿರುತ್ತದೆ. ಜಾಗ ಬದಲಾಗುವುದಿಲ್ಲ. ತನ್ನ ತನ್ನ ಧರ್ಮದಲ್ಲಿ ತನ್ನ ತನ್ನ ಸ್ಥಳದಲ್ಲಿ ಕ್ರಮಾನುಸಾರವಾಗಿ ನಿಂತುಕೊಳ್ಳುತ್ತದೆ. ನಂತರ ಕ್ರಮಾನುಸಾರವಾಗಿಯೇ ಕೆಳಗೆ ಬರಬೇಕು. ಆದ್ದರಿಂದ ಮೂಲವತನದ್ದು ಚಿಕ್ಕ ಚಿಕ್ಕ ಮಾದರಿಯನ್ನು ಮಾಡಿ ಇಡುತ್ತಾರೆ. ಎಲ್ಲ ಧರ್ಮದ್ದು ತನ್ನ ತನ್ನ ವಿಭಾಗ ಇದೆ.
ದೇವತೆಗಳದ್ದು ಮೊದಲ ಧರ್ಮ, ನಂತರ ಕ್ರಮಾನುಸಾರವಾಗಿ ಬರುತ್ತದೆ. ಕ್ರಮಾನುಸಾರವಾಗಿಯೇ ಹೋಗಿ ಇರುತ್ತಾರೆ. ನೀವು ಸಹ ಕ್ರಮಾನುಸಾರವಾಗಿ ಉತ್ತೀರ್ಣರಾಗುತ್ತೀರಿ. ಆ ಅಂಕದ ಲೆಕ್ಕದಿಂದ ಜಾಗ ತೆಗೆದುಕೊಳ್ಳುತ್ತೀರಿ. ಈ ತಂದೆಯ ವಿದ್ಯೆ ಕಲ್ಪದಲ್ಲಿ ಒಂದೇ ಬಾರಿ ನಡೆಯುತ್ತದೆ. ನೀವಾತ್ಮಗಳದ್ದು ಎಷ್ಟು ಚಿಕ್ಕ ವೃಕ್ಷ ಇರುತ್ತದೆ. ಯಾವ ರೀತಿ ನಿಮ್ಮದು ಇಷ್ಟು ದೊಡ್ಡ ವೃಕ್ಷ ಇದೆ. ನೀವು ಮಕ್ಕಳು ದಿವ್ಯ ದೃಷ್ಟಿಯಿಂದ ನೋಡಿಕೊಂಡು ನಂತರ ಇಲ್ಲಿ ಕುಳಿತು ಚಿತ್ರ ಇತ್ಯಾದಿಯನ್ನು ಮಾಡಿದ್ದೀರಿ. ಆತ್ಮ ಎಷ್ಟು ಚಿಕ್ಕದಾಗಿದೆ, ಶರೀರ ಎಷ್ಟು ದೊಡ್ಡದಾಗಿದೆ. ಎಲ್ಲ ಆತ್ಮಗಳು ಅಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಬಹಳ ಕಡಿಮೆ ಜಾಗದಲ್ಲಿ ಸಮೀಪದಲ್ಲಿ ಹೋಗಿ ಇರುತ್ತಾರೆ. ಮನುಷ್ಯನ ವೃಕ್ಷ ಎಷ್ಟು ದೊಡ್ಡದಿದೆ. ಮನುಷ್ಯನಿಗಂತೂ ಜಾಗ ಬೇಕಲ್ಲವೇ? ನಡೆಯುವುದಕ್ಕೆ, ಓಡಾಡುವುದಕ್ಕೆ, ಆಟವಾಡುವುದಕ್ಕೆ, ಓದುವುದಕ್ಕೆ, ನೌಕರಿ ಮಾಡುವುದಕ್ಕೆ, ಎಲ್ಲವನ್ನು ಮಾಡುವುದಕ್ಕೆ ಜಾಗ ಬೇಕು. ನಿರಾಕಾರಿ ಜಗತ್ತಿನಲ್ಲಿ ಆತ್ಮಗಳದ್ದು ಚಿಕ್ಕ ಜಾಗ ಇರುತ್ತದೆ. ಆದ್ದರಿಂದ ಈ ಚಿತ್ರದಲ್ಲಿಯೂ ತೋರಿಸಲಾಗಿದೆ. ಮಾಡಿ ಮಾಡಲ್ಪಟ್ಟ ನಾಟಕ ಆಗಿದೆ. ಶರೀರವನ್ನು ಬಿಟ್ಟು ಆತ್ಮಗಳು ಅಲ್ಲಿಗೆ ಹೋಗಬೇಕು. ನಾವು ಅಲ್ಲಿ ಹೇಗೆ ಇರುತ್ತೇವೆ, ಬೇರೆ ಧರ್ಮದವರು ಹೇಗೆ ಇರುತ್ತಾರೆ ಎಂಬುದು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ನಂತರ ಹೇಗೆ ಬೇರೆ ಬೇರೆಯವರು ಕ್ರಮಾನುಸಾರವಾಗಿ ಇರುತ್ತಾರೆ. ಈ ಎಲ್ಲ ವಿಚಾರಗಳನ್ನು ನಿಮಗೆ ಕಲ್ಪಕಲ್ಪ ಒಬ್ಬರೇ ತಂದೆ ಬಂದು ತಿಳಿಸುತ್ತಾರೆ. ಉಳಿದೆಲ್ಲವೂ ಲೌಕಿಕ ವಿದ್ಯೆಯಾಗಿದೆ. ಅದಕ್ಕೆ ಆತ್ಮೀಯ ವಿದ್ಯೆ ಎನ್ನಲು ಸಾಧ್ಯವಿಲ್ಲ. ಈಗ ನೀವು ತಿಳಿದಿದ್ದೀರಿ, ನಾವು ಆತ್ಮ ಆಗಿದ್ದೇವೆ. ಐ ಅಂದರೆ ಆತ್ಮ, ಮೈನ್ ಅಂದರೆ ನನ್ನದು ಈ ಶರೀರ ಆಗಿದೆ. ಮನುಷ್ಯ ಇದನ್ನು ತಿಳಿದಿಲ್ಲ. ಅವರುಗಳದ್ದಂತೂ ಸದಾ ದೈಹಿಕ ಸಂಬಂಧ ಇರುತ್ತದೆ. ಸತ್ಯುಗದಲ್ಲಿಯೂ ದೈಹಿಕ ಸಂಬಂಧ ಇರುತ್ತದೆ. ಆದರೆ ಅಲ್ಲಿ ನೀವು ಆತ್ಮಾಭಿಮಾನಿ ಆಗಿರುತ್ತೀರಿ. ನಾವು ಆತ್ಮ ಆಗಿದ್ದೇವೆ. ಈ ನಮ್ಮ ಶರೀರ ಈಗ ವಯಸ್ಸಾಯಿತು. ಆದ್ದರಿಂದ ನಾವಾತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೇವೆ ಎಂಬುದು ಗೊತ್ತಿರುತ್ತದೆ. ಇದರಲ್ಲಿ ತಬ್ಬಿಬ್ಬಾಗುವ ಯಾವುದೇ ವಿಚಾರ ಇಲ್ಲ. ನೀವು ಮಕ್ಕಳಂತೂ ತಂದೆಯಿಂದ ರಾಜ್ಯವನ್ನು ತೆಗೆದುಕೊಳ್ಳಬೇಕು. ಖಂಡಿತ ಪಾರಲೌಕಿಕ ತಂದೆ ಇದ್ದಾರಲ್ಲವೇ? ಮನುಷ್ಯ ಎಲ್ಲಿಯವರೆಗೆ ಜ್ಞಾನವನ್ನು ಪೂರ್ಣ ತಿಳಿಯುವುದಿಲ್ಲವೋ ಅಲ್ಲಿಯವರೆಗೆ ಅನೇಕ ಪ್ರಶ್ನೆಯನ್ನು ಕೇಳುತ್ತಾನೆ. ನೀವು ಬ್ರಾಹ್ಮಣರಿಗೆ ಜ್ಞಾನ ಇದೆ. ವಾಸ್ತವದಲ್ಲಿ ನೀವು ಬ್ರಾಹ್ಮಣರದ್ದು ಅಜ್ಮೀರ್ನಲ್ಲಿ ಮಂದಿರ ಇದೆ.
ಒಬ್ಬರು ಪುಷ್ಕರಣಿ ಬ್ರಾಹ್ಮಣರು, ಮತ್ತೊಬ್ಬರು ಸಾರಸಿದ್ಧ ಬ್ರಾಹ್ಮಣರು ಇರುತ್ತಾರೆ. ಅಜ್ಮೀರ್ನಲ್ಲಿ ಬ್ರಹ್ಮನ ಮಂದಿರವನ್ನು ನೋಡಲು ಹೋಗುತ್ತಾರೆ. ಬ್ರಹ್ಮ ಕುಳಿತಿದ್ದಾರೆ, ದಾಡಿ ಇತ್ಯಾದಿಯನ್ನು ಕೊಟ್ಟಿದ್ದಾರೆ. ಅವರನ್ನು ಮನುಷ್ಯನ ರೂಪದಲ್ಲಿ ತೋರಿಸಿದ್ದಾರೆ. ನೀವು ಬ್ರಾಹ್ಮಣರು ಸಹ ಮನುಷ್ಯನ ರೂಪದಲ್ಲಿದ್ದೀರಿ. ಬ್ರಾಹ್ಮಣರಿಗೆ ದೇವತೆ ಎನ್ನುವುದಿಲ್ಲ. ಸತ್ಯ ಸತ್ಯ ಬ್ರಾಹ್ಮಣರು ನೀವು ಬ್ರಹ್ಮನ ಸಂತಾನರಾಗಿದ್ದೀರಿ. ಅವರೇನು ಬ್ರಹ್ಮನ ಸಂತಾನರಲ್ಲ. ಕೊನೆಯಲ್ಲಿ ಬರುವವರಿಗೆ ಇದು ಗೊತ್ತಿಲ್ಲ. ಇದು ನಿಮ್ಮ ವಿರಾಟ ರೂಪ ಆಗಿದೆ. ಬುದ್ಧಿಯಲ್ಲಿ ಇದು ನೆನಪಿರಬೇಕು. ಈ ಪೂರ್ಣ ಜ್ಞಾನವನ್ನು ನೀವು ಯಾರಿಗೆ ಆದರೂ ಚೆನ್ನಾಗಿ ತಿಳಿಸುವುದಕ್ಕೆ ಸಾಧ್ಯವಿದೆ. ನಾವು ಆತ್ಮ ಆಗಿದ್ದೇವೆ, ತಂದೆಯ ಮಕ್ಕಳಾಗಿದ್ದೇವೆ. ಇದನ್ನು ಯಥಾರ್ಥ ರೀತಿಯಿಂದ ತಿಳಿಯಬೇಕು. ಈ ನಿಶ್ಚಯ ಪರಿಪಕ್ವ ಇರಬೇಕು. ಇದಂತೂ ಯಥಾರ್ಥ ವಿಚಾರ ಆಗಿದೆ. ಎಲ್ಲ ಆತ್ಮಗಳ ತಂದೆ ಒಬ್ಬ ಪರಮಾತ್ಮನಾಗಿದ್ದಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಮನುಷ್ಯನ ಬಾಯಿಂದ ಹೇ ಭಗವಂತ ಎಂದು ಖಂಡಿತ ಹೊರಬರುತ್ತದೆ. ಪರಮಾತ್ಮ ಯಾರು ಎಂದು ತಂದೆ ಬಂದು ತಿಳಿಸಿಕೊಡುವ ತನಕ ಇದನ್ನು ಯಾರೂ ತಿಳಿದುಕೊಂಡಿರಲಿಲ್ಲ. ತಂದೆ ತಿಳಿಸಿದ್ದಾರೆ, ಈ ಲಕ್ಷ್ಮೀನಾರಾಯಣ ಯಾರು ವಿಶ್ವದ ಮಾಲೀಕರಾಗಿದ್ದರು ಇವರೇ ತಿಳಿದುಕೊಂಡಿಲ್ಲವೆಂದರೆ ನಂತರ ಋಷಿ ಮುನಿಯರು ಹೇಗೆ ತಾನೇ ತಿಳಿಯಲು ಸಾಧ್ಯ? ಈಗ ನೀವು ತಂದೆಯ ಮೂಲಕ ತಿಳಿದಿದ್ದೀರಿ. ನೀವು ಆಸ್ತಿಕರಾಗಿದ್ದೀರಿ. ಏಕೆಂದರೆ ನೀವು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಿ. ಕೆಲವರು ಚೆನ್ನಾಗಿ ತಿಳಿಯುತ್ತಾರೆ, ಕೆಲವರು ಕಡಿಮೆ. ತಂದೆ ಸನ್ಮುಖದಲ್ಲಿ ಬಂದು ಓದಿಸುತ್ತಾರೆ. ನಂತರ ಕೆಲವರು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುತ್ತಾರೆ, ಕೆಲವರು ಕಡಿಮೆ ಧಾರಣೆ ಮಾಡಿಕೊಳ್ಳುತ್ತಾರೆ. ವಿದ್ಯೆ ಸಂಪೂರ್ಣ ಸರಳವೂ ಆಗಿದೆ, ಅತ್ಯುತ್ತಮವಾಗಿಯೂ ಇದೆ. ತಂದೆಯಲ್ಲಿ ಎಷ್ಟೊಂದು ಜ್ಞಾನ ಇದೆ ಎಂದರೆ ಸಾಗರವನ್ನೇ ಶಾಹಿ ಮಾಡಿಕೊಳ್ಳಿ, ಆದರೂ ಸಹ ಅಂತ್ಯವನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ. ತಂದೆ ಸಹಜಪಡಿಸಿ ತಿಳಿಸುತ್ತಾರೆ. ತಂದೆಯನ್ನು ತಿಳಿಯಬೇಕು, ಸ್ವದರ್ಶನ ಚಕ್ರಧಾರಿ ಆಗಬೇಕಷ್ಟೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
ಸದಾ ನೆನಪು ಸಹಜ ಆಗಿರಲು ನಡೆಯುತ್ತಾ ಓಡಾಡುತ್ತಾ ಈ ಚಿಂತನೆ ಮಾಡಬೇಕು. ನಾವು ಆತ್ಮ ಆಗಿದ್ದೇವೆ, ಪರಮಧಾಮದ ನಿವಾಸಿ ಆತ್ಮ ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ತಂದೆ ಸಹ ಪರಮಧಾಮದಲ್ಲಿರುತ್ತಾರೆ. ಅವರು ಬ್ರಹ್ಮನ ತನುವಿನಲ್ಲಿ ಬಂದಿದ್ದಾರೆ. 2. ಹೇಗೆ ಆತ್ಮೀಯ ತಂದೆಯೊಂದಿಗೆ ಆತ್ಮದ ಪ್ರೀತಿ ಇದೆ, ಅದೇ ರೀತಿ ಪರಸ್ಪರದಲ್ಲಿಯೂ ಸಹ ಆತ್ಮೀಯ ಪ್ರೀತಿಯಿಂದ ಇರಬೇಕು. ಆತ್ಮದ್ದು ಆತ್ಮದ ಜೊತೆ ಪ್ರೀತಿ ಇರಲಿ, ಶರೀರದೊಂದಿಗೆ ಅಲ್ಲ. ಆತ್ಮಾಭಿಮಾನಿಯಾಗುವ ಪೂರ್ಣ ಪೂರ್ಣ ಅಭ್ಯಾಸ ಮಾಡಬೇಕು. ವರದಾನ: ಸೀಮಿತದ ಕಾಮನೆಗಳಿಂದ ಮುಕ್ತರಿದ್ದು ಸರ್ವ ಪ್ರಶ್ನೆಗಳಿಂದ ದೂರ ಇರುವಂತಹ ಸದಾ ಪ್ರಸನ್ನ ಚಿತ್ತರಾಗಿ. ಸೀಮಿತದ ಕಾಮನೆಗಳಿಂದ ಮುಕ್ತರಿದ್ದು ಸರ್ವ ಪ್ರಶ್ನೆಗಳಿಂದ ದೂರ ಇರುವಂತಹ ಸದಾ ಪ್ರಸನ್ನ ಚಿತ್ತರಾಗಿ. ಯಾವ ಮಕ್ಕಳು ಸೀಮಿತದ ಕಾಮನೆಗಳಿಂದ ಮುಕ್ತರಿರುತ್ತಾರೆ ಅವರ ಮುಖಪುಟದಲ್ಲಿ ಪ್ರಸನ್ನತೆಯ ಹೊಳಪು ಕಾಣಿಸುತ್ತದೆ. ಪ್ರಸನ್ನ ಚಿತ್ತರು ಯಾವುದೇ ವಿಚಾರದಲ್ಲಿ ಪ್ರಶ್ನಚಿತ್ತರಾಗುವುದಿಲ್ಲ. ಅವರು ಸದಾ ನಿಸ್ವಾರ್ಥ ಹಾಗೂ ಸದಾ ಎಲ್ಲರನ್ನೂ ನಿರ್ದೋಷಿ ಎಂದು ಅನುಭವ ಮಾಡುತ್ತಾರೆ. ಯಾರ ಮೇಲೂ ದೋಷ ಹೊರಿಸುವುದಿಲ್ಲ. ಯಾವುದೇ ಪರಿಸ್ಥಿತಿ ಬರಲಿ, ಲೆಕ್ಕಾಚಾರ ಚುಕ್ತ ಮಾಡಲು ಯಾವುದೇ ಆತ್ಮ ಎದುರಾಗಿ ಬರುತ್ತಿರಲಿ, ಶರೀರದ ಕರ್ಮಭೋಗ ಎದುರಿಸಲು ಬರುತ್ತಿರಲಿ, ಆದರೆ ಸಂತುಷ್ಟತೆಯ ಕಾರಣ ಅವರು ಸದಾ ಪ್ರಸನ್ನಚಿತ್ತರಾಗಿರುತ್ತಾರೆ. ಸ್ಲೋಗನ್: ವ್ಯರ್ಥದ ಚೆಕಿಂಗ್ ಗಮನದಿಂದ ಮಾಡಿ, ಹುಡುಗಾಟಿಕೆಯ ರೂಪದಲ್ಲಿ ಅಲ್ಲ. ವ್ಯರ್ಥದ ಚೆಕಿಂಗ್ ಗಮನದಿಂದ ಮಾಡಿ, ಹುಡುಗಾಟಿಕೆಯ ರೂಪದಲ್ಲಿ ಅಲ್ಲ.
ಓಂ ಶಾಂತಿ.